ಕಾಫಿನಾಡು ಚಿಕ್ಕಮಗಳೂರಿನ ಪಶ್ಚಿಮ ಘಟ್ಟಗಳ ಸಾಲಲ್ಲಿ ಏನಿದೆ ಅಲ್ಲಿ ವರುಣ ಆಘಾತ ಹೆಚ್ಚಾಗಿದೆ. ಅದರಲ್ಲೂ ಕೂಡ ವರುಣನ ಅಬ್ಬರಕ್ಕೆ ಜನಜೀವನ ಕೂಡ ಅಸ್ತವ್ಯಸ್ತ ಆಗಿರುವಂತದ್ದು ಮತ್ತೆ ನದಿಗಳು ಕೂಡ ಉಕ್ಕಿ ಹರಿತಿದೆ. ಅದರಲ್ಲೂ ಕೂಡ ತುಂಗಾ ನದಿಯ ಹರಿವು ಕೂಡ ಒಂದೆಡೆ ಅಪಾಯ ಮಟ್ಟದಲ್ಲಿ ಕೂಡ ಹರಿತಿದೆ. ಅದ್ರ ಜೊತೆ ಅಲ್ಲಿನ ಜನರು ಏನಿದ್ದಾರೆ, ಆ ತುಂಗಾ ನದಿಯ ಅಕ್ಕಪಕ್ಕದಲ್ಲಿರುವಂತಹ ಜನರು ಕೂಡ ಈ ಒಂದು ಅಬ್ಬರಕ್ಕೆ ಹೈರಾಣಾಗಿದ್ದಾರೆ. ಆ ಒಂದು ಹೈರಾಣಾಗಿರುವಂತ ಒಂದು ಗ್ರಾಮವನ್ನ ನಾನೀಗ ತೋರಿಸ್ತೇನೆ. ಇದು ಹೊಳೆಹದ್ದು ಗ್ರಾಮ. ಅಂದ್ರೆ ಇಲ್ಲಿ ಸುಮಾರು ಮೇಲ್ಭಾಗದಲ್ಲಿ ಕಾಫಿ ತೋಟ ಸೇರಿದಂತೆ ಸುಮಾರು ಒಂದು 150ಕ್ಕೂ ಹೆಚ್ಚು ಜನರು ಇಲ್ಲಿ ಕೂಡ ವಾಸವನ್ನು ಮಾಡ್ತಾರೆ. ಇವರಿಗೆ ಒಂದು ಸಂಪರ್ಕವಾಗಿರುವಂತದ್ದು ಈ ಒಂದು ತೂಗು ಸೇತುವೆ. ಸುಮಾರು ಒಂದು 600ರಿಂದ 700 ಮೀಟರ್ ದೂರದ ಅಂತರ ಇರುವಂತ ಒಂದು ಸೇತುವೆ ಏನಿದೆ ತೂಗು ಸೇತುವೆ. ಈ ತೂಗು ಸೇತುವೆ ಮೂಲಕನೇ ಅವರು ನಿತ್ಯವೂ ಅಂದ್ರೆ ಪಟ್ಟಣವನ್ನ ಸೇರ್ಬೇಕು ಮತ್ತೆ ಏನು ರಾಜ್ಯ ಹೆದ್ದಾರಿಗೆ ಬರಬೇಕು ಅಂದ್ರೆ ಈ ಒಂದು ತೂಗು ಸೇತುವೆನೇ ಅವಲಂಬಿತರಾಗಿದ್ದಾರೆ. ಇಲ್ಲಿ ಏನೀಗ ತುಂಗಾ ನದಿಯ ಹರಿವು ಹೆಚ್ಚಳ ಆದ್ರಿಂದ ಏನೋ ಒಂದು ತೂಗು ಸೇತುವೆಯನ್ನು ದಾಟಿ ಏನು ಮೆಟ್ಟಿಲುಗಳು ಮಾಡಿದ್ದಾರೆ, ಅದು ಸಂಪೂರ್ಣವಾಗಿ ಜಲಾವೃತವಾಗಿದೆ. ಹೀಗಾಗಿ ಅಲ್ಲಿನ ಜನರ ಓಡಾಟ ಈಗ ಒಂಥರ ಪರದಾಡುವ ಸ್ಥಿತಿ ಕೂಡ ನಿರ್ಮಾಣ ಆಗಿದೆ. ಬೇರೆ ಯಾವುದೋ ಒಂದು ಕಾಫಿ ತೋಟಗಳ ಮೂಲಕ ಅವರು ಓಡಾಡ್ತಾ ಇರುವಂತದ್ದು. ಈ ಒಂದು ತೂಗು ಸೇತುವೆ ಇನ್ನಷ್ಟು ಏನಾದ್ರೂ ನೀರಿನಿಂದ ಮುಳುಗಡೆ ಆದ್ರೆ ಈ ಭಾಗದ ಜನರು ಏನಿದ್ದಾರೆ, ಸುಮಾರು 150 ಮಂದಿ ಏನು ಇಲ್ಲಿ ವಾಸ ಮಾಡ್ತಾರೆ, ಇಲ್ಲಿ ನಿತ್ಯವೂ ಓಡಾಡುತ್ತಾರೆ, ಅವರಿಗೆ ಈ ಒಂದು ಸಂಪರ್ಕ ಸಂಪೂರ್ಣವಾಗಿ ಕಡಿತ ಆಗುತ್ತೆ. ಯಾಕೆಂದ್ರೆ ತುಂಗಾ ನದಿಯ ಹರಿವು ನೀರಿನ ಹೆಚ್ಚಳ ಆದ್ರೆ ಈ ಒಂದು ತೂಗು ಸೇತುವೆ ಮೇಲೆ ಕೂಡ ಹರಿಯುತ್ತೆ. ಆಗ ಅವರು ಹೊರಬರ್ಲಿಕ್ಕೂ ಕೂಡ ಕಷ್ಟ ಆಗುತ್ತೆ. ಅಂದ್ರೆ ಅವರಿಗೆ ಆ ಹೊಳೆಹದ್ದು ಗ್ರಾಮಕ್ಕೆ ಒಂದು ಜಲ ದಿಗ್ಬಂಧನ ಕೂಡ ಎದುರಾಗುತ್ತೆ. ಹೀಗಾಗಿ ಅವರೊಂದು ಮನವಿಯನ್ನ ಕೂಡ ಮಾಡ್ತಿದ್ದಾರೆ, ಒಂದು ತೂಗು ಸೇತುವೆಯನ್ನ ಬೇರೆ ರೀತಿ ಮಾಡಿ, ಯಾವುದೇ ರೀತಿಯ ತುಂಗಾ ನದಿ ಹರಿವು ಹೆಚ್ಚಾದ್ರೆ ಅಲ್ಲಿ ಮುಳುಗಡೆ ಆಗದ ರೀತಿಯಲ್ಲಿ ಒಂದು ತೂಗು ಸೇತುವೆಯನ್ನು ಮಾಡಿ ಅಂತ ಆಗ್ರಹವನ್ನು ಕೂಡ ಈ ಸದ್ಯಕ್ಕೆ ಅಲ್ಲಿನ ಹೊಳೆಹದ್ದು ಗ್ರಾಮಸ್ಥರು ಮಾಡ್ತಾ ಇರುವಂತದ್ದು. Chetan Padmashali, Republic Kannada, Chikkamagaluru. ಕಾಫಿನಾಡು ಚಿಕ್ಕಮಗಳೂರಿನ ಪಶ್ಚಿಮ ಘಟ್ಟಗಳ ಸಾಲಲ್ಲಿ ಏನಿದೆ ಅಲ್ಲಿ ವರುಣ ಆಘಾತ ಹೆಚ್ಚಾಗಿದೆ. ಅದರಲ್ಲೂ ಕೂಡ ವರುಣನ ಅಬ್ಬರಕ್ಕೆ ಜನಜೀವನ ಕೂಡ ಅಸ್ತವ್ಯಸ್ತ ಆಗಿರುವಂತದ್ದು ಮತ್ತೆ ನದಿಗಳು ಕೂಡ ಉಕ್ಕಿ ಹರಿತಿದೆ. ಅದರಲ್ಲೂ ಕೂಡ ತುಂಗಾ ನದಿಯ ಹರಿವು ಕೂಡ ಒಂದೆಡೆ ಅಪಾಯ ಮಟ್ಟದಲ್ಲಿ ಕೂಡ ಹರಿತಿದೆ. ಅದ್ರ ಜೊತೆ ಅಲ್ಲಿನ ಜನರು ಏನಿದ್ದಾರೆ, ಆ ತುಂಗಾ ನದಿಯ ಅಕ್ಕಪಕ್ಕದಲ್ಲಿರುವಂತಹ ಜನರು ಕೂಡ ಈ ಒಂದು ಅಬ್ಬರಕ್ಕೆ ಹೈರಾಣಾಗಿದ್ದಾರೆ. ಆ ಒಂದು ಹೈರಾಣಾಗಿರುವಂತ ಒಂದು ಗ್ರಾಮವನ್ನ ನಾನೀಗ ತೋರಿಸ್ತೇನೆ. ಇದು ಹೊಳೆಹದ್ದು ಗ್ರಾಮ. ಅಂದ್ರೆ ಇಲ್ಲಿ ಸುಮಾರು ಮೇಲ್ಭಾಗದಲ್ಲಿ ಕಾಫಿ ತೋಟ ಸೇರಿದಂತೆ ಸುಮಾರು ಒಂದು 150ಕ್ಕೂ ಹೆಚ್ಚು ಜನರು ಇಲ್ಲಿ ಕೂಡ ವಾಸವನ್ನು ಮಾಡ್ತಾರೆ. ಇವರಿಗೆ ಒಂದು ಸಂಪರ್ಕವಾಗಿರುವಂತದ್ದು ಈ ಒಂದು ತೂಗು ಸೇತುವೆ. ಸುಮಾರು ಒಂದು 600ರಿಂದ 700 ಮೀಟರ್ ದೂರದ ಅಂತರ ಇರುವಂತ ಒಂದು ಸೇತುವೆ ಏನಿದೆ ತೂಗು ಸೇತುವೆ. ಈ ತೂಗು ಸೇತುವೆ ಮೂಲಕನೇ ಅವರು ನಿತ್ಯವೂ ಅಂದ್ರೆ ಪಟ್ಟಣವನ್ನ ಸೇರ್ಬೇಕು ಮತ್ತೆ ಏನು ರಾಜ್ಯ ಹೆದ್ದಾರಿಗೆ ಬರಬೇಕು ಅಂದ್ರೆ ಈ ಒಂದು ತೂಗು ಸೇತುವೆನೇ ಅವಲಂಬಿತರಾಗಿದ್ದಾರೆ. ಇಲ್ಲಿ ಏನೀಗ ತುಂಗಾ ನದಿಯ ಹರಿವು ಹೆಚ್ಚಳ ಆದ್ರಿಂದ ಏನೋ ಒಂದು ತೂಗು ಸೇತುವೆ ದಾಟಿ ಏನು ಮೆಟ್ಟಿಲುಗಳು ಮಾಡಿದ್ದಾರೆ, ಅದು ಸಂಪೂರ್ಣವಾಗಿ ಜಲಾವೃತವಾಗಿದೆ. ಹೀಗಾಗಿ ಅಲ್ಲಿನ ಜನರ ಓಡಾಟ ಈಗ ಒಂಥರ ಪರದಾಡುವ ಸ್ಥಿತಿ ಕೂಡ ನಿರ್ಮಾಣ ಆಗಿದೆ. ಬೇರೆ ಯಾವುದೋ ಒಂದು ಕಾಫಿ ತೋಟಗಳ ಮೂಲಕ ಅವರು ಓಡಾಡ್ತಾ ಇರುವಂತದ್ದು. ಈ ಒಂದು ತೂಗು ಸೇತುವೆ ಇನ್ನಷ್ಟು ಏನಾದ್ರೂ ನೀರಿನಿಂದ ಮುಳುಗಡೆ ಆದ್ರೆ ಈ ಭಾಗದ ಜನರು ಏನಿದ್ದಾರೆ, ಸುಮಾರು 150 ಮಂದಿ ಏನು ಇಲ್ಲಿ ವಾಸ ಮಾಡ್ತಾರೆ, ಇಲ್ಲಿ ನಿತ್ಯವೂ ಓಡಾಡುತ್ತಾರೆ, ಅವರಿಗೆ ಈ ಒಂದು ಸಂಪರ್ಕ ಸಂಪೂರ್ಣವಾಗಿ ಕಡಿತ ಆಗುತ್ತೆ. ಯಾಕೆಂದ್ರೆ ತುಂಗಾ ನದಿ ಹರಿವು ನೀರಿನ ಹೆಚ್ಚಳ ಆದ್ರೆ ಈ ಒಂದು ತೂಗು ಸೇತುವೆ ಮೇಲೆ ಕೂಡ ಹರಿಯುತ್ತೆ. ಆಗ ಅವರು ಹೊರಬರ್ಲಿಕ್ಕೂ ಕೂಡ ಕಷ್ಟ ಆಗುತ್ತೆ. ಅಂದ್ರೆ ಅವರಿಗೆ ಆ ಹೊಳೆಹದ್ದು ಗ್ರಾಮಕ್ಕೆ ಒಂದು ಜಲ ದಿಗ್ಬಂಧನ ಕೂಡ ಎದುರಾಗುತ್ತೆ. ಹೀಗಾಗಿ ಅವರೊಂದು ಮನವಿಯನ್ನ ಕೂಡ ಮಾಡ್ತಿದ್ದಾರೆ, ಒಂದು ತೂಗು ಸೇತುವೆನ ಬೇರೆ ರೀತಿ ಮಾಡಿ, ಯಾವುದೇ ರೀತಿಯ ತುಂಗಾ ನದಿ ಹರಿವು ಹೆಚ್ಚಾದ್ರೆ ಅಲ್ಲಿ ಮುಳುಗಡೆ ಆಗದ ರೀತಿಯಲ್ಲಿ ಒಂದು ತೂಗು ಸೇತುವೆಯನ್ನು ಮಾಡಿ ಅಂತ ಆಗ್ರಹವನ್ನು ಕೂಡ ಈಗ ಸದ್ಯಕ್ಕೆ ಅಲ್ಲಿನ ಹೊಳೆಹದ್ದು ಗ್ರಾಮಸ್ಥರು ಮಾಡ್ತಾ ಇರುವಂತದ್ದು. Chetan Padmashali, Republic Kannada, Chikkamagaluru. ಕಾಫಿನಾಡು ಚಿಕ್ಕಮಗಳೂರಿನ ಪಶ್ಚಿಮ ಘಟ್ಟಗಳ ಸಾಲಲ್ಲಿ ಏನಿದೆ ಅಲ್ಲಿ ವರುಣ ಆಘಾತ ಹೆಚ್ಚಾಗಿದೆ. ಅದರಲ್ಲೂ ಕೂಡ ವರುಣನ ಅಬ್ಬರಕ್ಕೆ ಜನಜೀವನ ಕೂಡ ಅಸ್ತವ್ಯಸ್ತ ಆಗಿರುವಂತದ್ದು ಮತ್ತೆ ನದಿಗಳು ಕೂಡ ಉಕ್ಕಿ ಹರಿತಿದೆ. ಅದರಲ್ಲೂ ಕೂಡ ತುಂಗಾ ನದಿಯ ಹರಿವು ಕೂಡ ಒಂದೆಡೆ ಅಪಾಯ ಮಟ್ಟದಲ್ಲಿ ಕೂಡ ಹರಿತಿದೆ. ಅದ್ರ ಜೊತೆ ಅಲ್ಲಿನ ಜನರು ಏನಿದ್ದಾರೆ, ಆ ತುಂಗಾ ನದಿಯ ಅಕ್ಕಪಕ್ಕದಲ್ಲಿರುವಂತಹ ಜನರು ಕೂಡ ಈ ಒಂದು ಅಬ್ಬರಕ್ಕೆ ಹೈರಾಣಾಗಿದ್ದಾರೆ. ಆ ಒಂದು ಹೈರಾಣಾಗಿರುವಂತ ಒಂದು ಗ್ರಾಮವನ್ನ ನಾನೀಗ ತೋರಿಸ್ತೇನೆ. ಇದು ಹೊಳೆಹದ್ದು ಗ್ರಾಮ. ಅಂದ್ರೆ ಇಲ್ಲಿ ಸುಮಾರು ಮೇಲ್ಭಾಗದಲ್ಲಿ ಕಾಫಿ ತೋಟ ಸೇರಿದಂತೆ ಸುಮಾರು ಒಂದು 150ಕ್ಕೂ ಹೆಚ್ಚು ಜನರು ಇಲ್ಲಿ ಕೂಡ ವಾಸವನ್ನು ಮಾಡ್ತಾರೆ. ಇವರಿಗೆ ಒಂದು ಸಂಪರ್ಕವಾಗಿರುವಂತದ್ದು ಈ ಒಂದು ತೂಗು ಸೇತುವೆ. ಸುಮಾರು ಒಂದು 600ರಿಂದ 700 ಮೀಟರ್ ದೂರದ ಅಂತರ ಇರುವಂತ ಒಂದು ಸೇತುವೆ ಏನಿದೆ ತೂಗು ಸೇತುವೆ. ಈ ತೂಗು ಸೇತುವೆ ಮೂಲಕನೇ ಅವರು ನಿತ್ಯವೂ ಅಂದ್ರೆ ಪಟ್ಟಣವನ್ನ ಸೇರ್ಬೇಕು ಮತ್ತೆ ಏನು ರಾಜ್ಯ ಹೆದ್ದಾರಿಗೆ ಬರ್ಬೇಕು ಅಂದ್ರೆ ಈ ಒಂದು ತೂಗು ಸೇತುವೆನೇ ಅವಲಂಬಿತರಾಗಿದ್ದಾರೆ. ಇಲ್ಲಿ ಏನೀಗ ತುಂಗಾ ನದಿಯ ಹರಿವು ಹೆಚ್ಚಳ ಆದ್ರಿಂದ ಏನೋ ಒಂದು ತೂಗು ಸೇತುವೆ ದಾಟಿ ಏನು ಮೆಟ್ಲುಗಳು ಮಾಡಿದ್ದಾರೆ, ಅದು ಸಂಪೂರ್ಣವಾಗಿ ಜಲಾವೃತವಾಗಿದೆ. ಹೀಗಾಗಿ ಅಲ್ಲಿನ ಜನರ ಓಡಾಟ ಈಗ ಒಂಥರ ಪರದಾಡುವ ಸ್ಥಿತಿ ಕೂಡ ನಿರ್ಮಾಣ ಆಗಿದೆ. ಬೇರೆ ಯಾವುದೋ ಒಂದು ಕಾಫಿ ತೋಟಗಳ ಮೂಲಕ ಅವರು ಓಡಾಡ್ತಾ ಇರುವಂತದ್ದು. ಈ ಒಂದು ತೂಗು ಸೇತುವೆ ಇನ್ನಷ್ಟು ಏನಾದ್ರೂ ನೀರಿನಿಂದ ಮುಳುಗಡೆ ಆದ್ರೆ ಈ ಭಾಗದ ಜನರು ಏನಿದ್ದಾರೆ, ಸುಮಾರು 150 ಮಂದಿ ಏನು ಇಲ್ಲಿ ವಾಸ ಮಾಡ್ತಾರೆ, ಇಲ್ಲಿ ನಿತ್ಯವೂ ಓಡಾಡುತ್ತಾರೆ, ಅವರಿಗೆ ಈ ಒಂದು ಸಂಪರ್ಕ ಸಂಪೂರ್ಣವಾಗಿ ಕಡಿತ ಆಗುತ್ತೆ. ಯಾಕೆಂದ್ರೆ ತುಂಗಾ ನದಿ ಹರಿವು ನೀರಿನ ಹೆಚ್ಚಳ ಆದ್ರೆ ಈ ಒಂದು ತೂಗು ಸೇತುವೆ ಮೇಲೆ ಕೂಡ ಹರಿಯುತ್ತೆ. ಆಗ ಅವರು ಹೊರಬರ್ಲಿಕ್ಕೂ ಕೂಡ ಕಷ್ಟ ಆಗುತ್ತೆ. ಅಂದ್ರೆ ಅವರಿಗೆ ಆ ಹೊಳೆಹದ್ದು ಗ್ರಾಮಕ್ಕೆ ಒಂದು ಜಲ ದಿಗ್ಬಂಧನ ಕೂಡ ಎದುರಾಗುತ್ತೆ. ಹೀಗಾಗಿ ಅವರೊಂದು ಮನವಿಯನ್ನ ಕೂಡ ಮಾಡ್ತಿದ್ದಾರೆ, ಒಂದು ತೂಗು ಸೇತುವೆನ ಬೇರೆ ರೀತಿ ಮಾಡಿ, ಯಾವುದೇ ರೀತಿಯ ತುಂಗಾ ನದಿ ಹರಿವು ಹೆಚ್ಚಾದ್ರೆ ಅಲ್ಲಿ ಮುಳುಗಡೆ ಆಗದ ರೀತಿಯಲ್ಲಿ ಒಂದು ತೂಗು ಸೇತುವೆಯನ್ನು ಮಾಡಿ ಅಂತ ಆಗ್ರಹವನ್ನು ಕೂಡ ಈಗ ಸದ್ಯಕ್ಕೆ ಅಲ್ಲಿನ ಹೊಳೆಹದ್ದು ಗ್ರಾಮಸ್ಥರು ಮಾಡ್ತಾ ಇರುವಂತದ್ದು. Chetan Padmashali, Republic Kannada, Chikkamagaluru. ಕಾಫಿನಾಡು ಚಿಕ್ಕಮಗಳೂರಿನ ಪಶ್ಚಿಮ ಘಟ್ಟಗಳ ಸಾಲಲ್ಲಿ ಏನಿದೆ ಅಲ್ಲಿ ವರುಣ ಆಘಾತ ಹೆಚ್ಚಾಗಿದೆ. ಅದರಲ್ಲೂ ಕೂಡ ವರುಣನ ಅಬ್ಬರಕ್ಕೆ ಜನಜೀವನ ಕೂಡ ಅಸ್ತವ್ಯಸ್ತ ಆಗಿರುವಂತದ್ದು ಮತ್ತೆ ನದಿಗಳು ಕೂಡ ಉಕ್ಕಿ ಹರಿತಿದೆ. ಅದರಲ್ಲೂ ಕೂಡ ತುಂಗಾ ನದಿಯ ಹರಿವು ಕೂಡ ಒಂದೆಡೆ ಅಪಾಯ ಮಟ್ಟದಲ್ಲಿ ಕೂಡ ಹರಿತಿದೆ. ಅದ್ರ ಜೊತೆ ಅಲ್ಲಿನ ಜನರು ಏನಿದ್ದಾರೆ, ಆ ತುಂಗಾ ನದಿಯ ಅಕ್ಕಪಕ್ಕದಲ್ಲಿರುವಂತಹ ಜನರು ಕೂಡ ಈ ಒಂದು ಅಬ್ಬರಕ್ಕೆ ಹೈರಾಣಾಗಿದ್ದಾರೆ. ಆ ಒಂದು ಹೈರಾಣಾಗಿರುವಂತ ಒಂದು ಗ್ರಾಮವನ್ನ ನಾನೀಗ ತೋರಿಸ್ತೇನೆ. ಇದು ಹೊಳೆಹದ್ದು ಗ್ರಾಮ. ಅಂದ್ರೆ ಇಲ್ಲಿ ಸುಮಾರು ಮೇಲ್ಭಾಗದಲ್ಲಿ ಕಾಫಿ ತೋಟ ಸೇರಿದಂತೆ ಸುಮಾರು ಒಂದು 150ಕ್ಕೂ ಹೆಚ್ಚು ಜನರು ಇಲ್ಲಿ ಕೂಡ ವಾಸವನ್ನು ಮಾಡ್ತಾರೆ. ಇವರಿಗೆ ಒಂದು ಸಂಪರ್ಕವಾಗಿರುವಂತದ್ದು ಈ ಒಂದು ತೂಗು ಸೇತುವೆ. ಸುಮಾರು ಒಂದು 600ರಿಂದ 700 ಮೀಟರ್ ದೂರದ ಅಂತರ ಇರುವಂತ ಒಂದು ಸೇತುವೆ ಏನಿದೆ ತೂಗು ಸೇತುವೆ, ಈ ತೂಗು ಸೇತುವೆ ಮೂಲಕನೇ ಅವರು ನಿತ್ಯವೂ ಅಂದ್ರೆ ಪಟ್ಟಣವನ್ನ ಸೇರ್ಬೇಕು ಮತ್ತೆ ಏನು ರಾಜ್ಯ ಹೆದ್ದಾರಿಗೆ ಬರ್ಬೇಕು ಅಂದ್ರೆ ಈ ಒಂದು ತೂಗು ಸೇತುವೆನೇ ಅವಲಂಬಿತರಾಗಿದ್ದಾರೆ. ಇಲ್ಲಿ ಏನೀಗ ತುಂಗಾ ನದಿಯ ಹರಿವು ಹೆಚ್ಚಳ ಆದ್ರಿಂದ ಏನೋ ಒಂದು ತೂಗು ಸೇತುವೆ ದಾಟಿ ಏನು ಮೆಟ್ಲುಗಳು ಮಾಡಿದ್ದಾರೆ, ಅದು ಸಂಪೂರ್ಣವಾಗಿ ಜಲಾವೃತವಾಗಿದೆ. ಹೀಗಾಗಿ ಅಲ್ಲಿನ ಜನರ ಓಡಾಟ ಈಗ ಒಂಥರ ಪರದಾಡುವ ಸ್ಥಿತಿ ಕೂಡ ನಿರ್ಮಾಣ ಆಗಿದೆ. ಬೇರೆ ಯಾವುದೋ ಒಂದು ಕಾಫಿ ತೋಟಗಳ ಮೂಲಕ ಅವರು ಓಡಾಡ್ತಾ ಇರುವಂತದ್ದು. ಈ ಒಂದು ತೂಗು ಸೇತುವೆ ಇನ್ನಷ್ಟು ಏನಾದ್ರೂ ನೀರಿನಿಂದ ಮುಳುಗಡೆ ಆದ್ರೆ ಈ ಭಾಗದ ಜನರು ಏನಿದ್ದಾರೆ, ಸುಮಾರು 150 ಮಂದಿ ಏನು ಇಲ್ಲಿ ವಾಸ ಮಾಡ್ತಾರೆ, ಇಲ್ಲಿ ನಿತ್ಯವೂ ಓಡಾಡುತ್ತಾರೆ, ಅವರಿಗೆ ಈ ಒಂದು ಸಂಪರ್ಕ ಸಂಪೂರ್ಣವಾಗಿ ಕಡಿತ ಆಗುತ್ತೆ. ಯಾಕೆಂದ್ರೆ ತುಂಗಾ ನದಿಯ ಹರಿವು ನೀರಿನ ಹೆಚ್ಚಳ ಆದ್ರೆ ಈ ಒಂದು ತೂಗು ಸೇತುವೆ ಮೇಲೆ ಕೂಡ ಹರಿಯುತ್ತೆ. ಆಗ ಅವರು ಹೊರಬರ್ಲಿಕ್ಕೂ ಕೂಡ ಕಷ್ಟ ಆಗುತ್ತೆ. ಅಂದ್ರೆ ಅವರಿಗೆ ಆ ಹೊಳೆಹದ್ದು ಗ್ರಾಮಕ್ಕೆ ಒಂದು ಜಲ ದಿಗ್ಬಂಧನ ಕೂಡ ಎದುರಾಗುತ್ತೆ. ಹೀಗಾಗಿ ಅವರೊಂದು ಮನವಿಯನ್ನ ಕೂಡ ಮಾಡ್ತಿದ್ದಾರೆ, ಒಂದು ತೂಗು ಸೇತುವೆನ ಬೇರೆ ರೀತಿ ಮಾಡಿ, ಯಾವುದೇ ರೀತಿಯ ತುಂಗಾ ನದಿ ಹರಿವು ಹೆಚ್ಚಾದ್ರೆ ಅಲ್ಲಿ ಮುಳುಗಡೆ ಆಗದ ರೀತಿಯಲ್ಲಿ ಒಂದು ತೂಗು ಸೇತುವೆಯನ್ನು ಮಾಡಿ ಅಂತ ಆಗ್ರಹವನ್ನು ಕೂಡ ಈ ಸದ್ಯಕ್ಕೆ ಅಲ್ಲಿನ ಹೊಳೆಹದ್ದು ಗ್ರಾಮಸ್ಥರು ಮಾಡ್ತಾ ಇರುವಂತದ್ದು. Chetan Padmashali, Republic Kannada, Chikkamagaluru. ಕಾಫಿನಾಡು ಚಿಕ್ಕಮಗಳೂರಿನ ಪಶ್ಚಿಮ ಘಟ್ಟಗಳ ಸಾಲಲ್ಲಿ ಏನಿದೆ ಅಲ್ಲಿ ವರುಣ ಆಘಾತ ಹೆಚ್ಚಾಗಿದೆ. ಅದರಲ್ಲೂ ಕೂಡ ವರುಣನ ಅಬ್ಬರಕ್ಕೆ ಜನಜೀವನ ಕೂಡ ಅಸ್ತವ್ಯಸ್ತ ಆಗಿರುವಂತದ್ದು ಮತ್ತೆ ನದಿಗಳು ಕೂಡ ಉಕ್ಕಿ ಹರಿತಿದೆ. ಅದರಲ್ಲೂ ಕೂಡ ತುಂಗಾ ನದಿಯ ಹರಿವು ಕೂಡ ಒಂದೆಡೆ ಅಪಾಯ ಮಟ್ಟದಲ್ಲಿ ಕೂಡ ಹರಿತಿದೆ. ಅದ್ರ ಜೊತೆ ಅಲ್ಲಿನ ಜನರು ಏನಿದ್ದಾರೆ, ಆ ತುಂಗಾ ನದಿಯ ಅಕ್ಕಪಕ್ಕದಲ್ಲಿರುವಂತಹ ಜನರು ಕೂಡ ಈ ಒಂದು ಅಬ್ಬರಕ್ಕೆ ಹೈರಾಣಾಗಿದ್ದಾರೆ. ಆ ಒಂದು ಹೈರಾಣಾಗಿರುವಂತ ಒಂದು ಗ್ರಾಮವನ್ನ ನಾನೀಗ ತೋರಿಸ್ತೇನೆ. ಇದು ಹೊಳೆಹದ್ದು ಗ್ರಾಮ. ಅಂದ್ರೆ ಇಲ್ಲಿ ಸುಮಾರು ಮೇಲ್ಭಾಗದಲ್ಲಿ ಕಾಫಿ ತೋಟ ಸೇರಿದಂತೆ ಸುಮಾರು ಒಂದು 150ಕ್ಕೂ ಹೆಚ್ಚು ಜನರು ಇಲ್ಲಿ ಕೂಡ ವಾಸವನ್ನು ಮಾಡ್ತಾರೆ. ಇವರಿಗೆ ಒಂದು ಸಂಪರ್ಕವಾಗಿರುವಂತದ್ದು ಈ ಒಂದು ತೂಗು ಸೇತುವೆ. ಸುಮಾರು ಒಂದು 600ರಿಂದ 700 ಮೀಟರ್ ದೂರದ ಅಂತರ ಇರುವಂತ ಒಂದು ಸೇತುವೆ ಏನಿದೆ ತೂಗು ಸೇತುವೆ, ಈ ತೂಗು ಸೇತುವೆ ಮೂಲಕನೇ ಅವರು ನಿತ್ಯವೂ ಅಂದ್ರೆ ಪಟ್ಟಣವನ್ನ ಸೇರ್ಬೇಕು ಮತ್ತೆ ಏನು ರಾಜ್ಯ ಹೆದ್ದಾರಿಗೆ ಬರ್ಬೇಕು ಅಂದ್ರೆ ಈ ಒಂದು ತೂಗು ಸೇತುವೆನೇ ಅವಲಂಬಿತರಾಗಿದ್ದಾರೆ. ಇಲ್ಲಿ ಏನೀಗ ತುಂಗಾ ನದಿಯ ಹರಿವು ಹೆಚ್ಚಳ ಆದ್ರಿಂದ ಏನೋ ಒಂದು ತೂಗು ಸೇತುವೆ ದಾಟಿ ಏನು ಮೆಟ್ಲುಗಳು ಮಾಡಿದ್ದಾರೆ, ಅದು ಸಂಪೂರ್ಣವಾಗಿ ಜಲಾವೃತವಾಗಿದೆ. ಹೀಗಾಗಿ ಅಲ್ಲಿನ ಜನರ ಓಡಾಟ ಈಗ ಒಂಥರ ಪರದಾಡುವ ಸ್ಥಿತಿ ಕೂಡ ನಿರ್ಮಾಣ ಆಗಿದೆ. ಬೇರೆ ಯಾವುದೋ ಒಂದು ಕಾಫಿ ತೋಟಗಳ ಮೂಲಕ ಅವರು ಓಡಾಡ್ತಾ ಇರುವಂತದ್ದು. ಈ ಒಂದು ತೂಗು ಸೇತುವೆ ಇನ್ನಷ್ಟು ಏನಾದ್ರೂ ನೀರಿನಿಂದ ಮುಳುಗಡೆ ಆದ್ರೆ ಈ ಭಾಗದ ಜನರು ಏನಿದ್ದಾರೆ, ಸುಮಾರು 150 ಮಂದಿ ಏನು ಇಲ್ಲಿ ವಾಸ ಮಾಡ್ತಾರೆ, ಇಲ್ಲಿ ನಿತ್ಯವೂ ಓಡಾಡುತ್ತಾರೆ, ಅವರಿಗೆ ಈ ಒಂದು ಸಂಪರ್ಕ ಸಂಪೂರ್ಣವಾಗಿ ಕಡಿತ ಆಗುತ್ತೆ. ಯಾಕೆಂದ್ರೆ ತುಂಗಾ ನದಿಯ ಹರಿವು ನೀರಿನ ಹೆಚ್ಚಳ ಆದ್ರೆ ಈ ಒಂದು ತೂಗು ಸೇತುವೆ ಮೇಲೆ ಕೂಡ ಹರಿಯುತ್ತೆ. ಆಗ ಅವರು ಹೊರಬರ್ಲಿಕ್ಕೂ ಕೂಡ ಕಷ್ಟ ಆಗುತ್ತೆ. ಅಂದ್ರೆ ಅವರಿಗೆ ಆ ಹೊಳೆಹದ್ದು ಗ್ರಾಮಕ್ಕೆ ಒಂದು ಜಲ ದಿಗ್ಬಂಧನ ಕೂಡ ಎದುರಾಗುತ್ತೆ. ಹೀಗಾಗಿ ಅವರೊಂದು ಮನವಿಯನ್ನ ಕೂಡ ಮಾಡ್ತಿದ್ದಾರೆ, ಒಂದು ತೂಗು ಸೇತುವೆನ ಬೇರೆ ರೀತಿ ಮಾಡಿ, ಯಾವುದೇ ರೀತಿಯ ತುಂಗಾ ನದಿ ಹರಿವು ಹೆಚ್ಚಾದ್ರೆ ಅಲ್ಲಿ ಮುಳುಗಡೆ ಆಗದ ರೀತಿಯಲ್ಲಿ ಒಂದು ತೂಗು ಸೇತುವೆಯನ್ನು ಮಾಡಿ ಅಂತ ಆಗ್ರಹವನ್ನು ಕೂಡ ಈ ಸದ್ಯಕ್ಕೆ ಅಲ್ಲಿನ ಹೊಳೆಹದ್ದು ಗ್ರಾಮಸ್ಥರು ಮಾಡ್ತಾ ಇರುವಂತದ್ದು.
Chetan Padmashali, Republic Kannada, Chikkamagaluru. ಕಾಫಿನಾಡು ಚಿಕ್ಕಮಗಳೂರಿನ ಪಶ್ಚಿಮ ಘಟ್ಟಗಳ ಸಾಲಲ್ಲಿ ಏನಿದೆ ಅಲ್ಲಿ ವರುಣ ಆಘಾತ ಹೆಚ್ಚಾಗಿದೆ. ಅದರಲ್ಲೂ ಕೂಡ ವರುಣನ ಅಬ್ಬರಕ್ಕೆ ಜನಜೀವನ ಕೂಡ ಅಸ್ತವ್ಯಸ್ತ ಆಗಿರುವಂತದ್ದು ಮತ್ತೆ ನದಿಗಳು ಕೂಡ ಉಕ್ಕಿ ಹರಿತಿದೆ. ಅದರಲ್ಲೂ ಕೂಡ ತುಂಗಾ ನದಿಯ ಹರಿವು ಕೂಡ ಒಂದೆಡೆ ಅಪಾಯ ಮಟ್ಟದಲ್ಲಿ ಕೂಡ ಹರಿತಿದೆ. ಅದ್ರ ಜೊತೆ ಅಲ್ಲಿನ ಜನರು ಏನಿದ್ದಾರೆ, ಆ ತುಂಗಾ ನದಿಯ ಅಕ್ಕಪಕ್ಕದಲ್ಲಿರುವಂತಹ ಜನರು ಕೂಡ ಈ ಒಂದು ಅಬ್ಬರಕ್ಕೆ ಹೈರಾಣಾಗಿದ್ದಾರೆ. ಆ ಒಂದು ಹೈರಾಣಾಗಿರುವಂತ ಒಂದು ಗ್ರಾಮವನ್ನ ನಾನೀಗ ತೋರಿಸ್ತೇನೆ. ಇದು ಹೊಳೆಹದ್ದು ಗ್ರಾಮ. ಅಂದ್ರೆ ಇಲ್ಲಿ ಸುಮಾರು ಮೇಲ್ಭಾಗದಲ್ಲಿ ಕಾಫಿ ತೋಟ ಸೇರಿದಂತೆ ಸುಮಾರು ಒಂದು 150ಕ್ಕೂ ಹೆಚ್ಚು ಜನರು ಇಲ್ಲಿ ಕೂಡ ವಾಸವನ್ನು ಮಾಡ್ತಾರೆ. ಇವರಿಗೆ ಒಂದು ಸಂಪರ್ಕವಾಗಿರುವಂತದ್ದು ಈ ಒಂದು ತೂಗು ಸೇತುವೆ. ಸುಮಾರು ಒಂದು 600ರಿಂದ 700 ಮೀಟರ್ ದೂರದ ಅಂತರ ಇರುವಂತ ಒಂದು ಸೇತುವೆ ಏನಿದೆ ತೂಗು ಸೇತುವೆ. ಈ ತೂಗು ಸೇತುವೆ ಮೂಲಕನೇ ಅವರು ನಿತ್ಯವೂ ಅಂದ್ರೆ ಪಟ್ಟಣವನ್ನ ಸೇರ್ಬೇಕು ಮತ್ತೆ ಏನು ರಾಜ್ಯ ಹೆದ್ದಾರಿಗೆ ಬರ್ಬೇಕು ಅಂದ್ರೆ ಈ ಒಂದು ತೂಗು ಸೇತುವೆನೇ ಅವಲಂಬಿತರಾಗಿದ್ದಾರೆ. ಇಲ್ಲಿ ಏನೀಗ ತುಂಗಾ ನದಿಯ ಹರಿವು ಹೆಚ್ಚಳ ಆದ್ರಿಂದ ಏನೋ ಒಂದು ತೂಗು ಸೇತುವೆಯನ್ನು ದಾಟಿ ಏನು ಮೆಟ್ಟಿಲುಗಳು ಮಾಡಿದ್ದಾರೆ, ಅದು ಸಂಪೂರ್ಣವಾಗಿ ಜಲಾವೃತವಾಗಿದೆ. ಹೀಗಾಗಿ ಅಲ್ಲಿನ ಜನರ ಓಡಾಟ ಈಗ ಒಂಥರ ಪರದಾಡುವ ಸ್ಥಿತಿ ಕೂಡ ನಿರ್ಮಾಣ ಆಗಿದೆ. ಬೇರೆ ಯಾವುದೋ ಒಂದು ಕಾಫಿ ತೋಟಗಳ ಮೂಲಕ ಅವರು ಓಡಾಡ್ತಾ ಇರುವಂತದ್ದು. ಈ ಒಂದು ತೂಗು ಸೇತುವೆ ಇನ್ನಷ್ಟು ಏನಾದ್ರೂ ನೀರಿನಿಂದ ಮುಳುಗಡೆ ಆದ್ರೆ ಈ ಭಾಗದ ಜನರು ಏನಿದ್ದಾರೆ, ಸುಮಾರು 150 ಮಂದಿ ಏನು ಇಲ್ಲಿ ವಾಸ ಮಾಡ್ತಾರೆ, ಇಲ್ಲಿ ನಿತ್ಯವೂ ಓಡಾಡುತ್ತಾರೆ, ಅವರಿಗೆ ಈ ಒಂದು ಸಂಪರ್ಕ ಸಂಪೂರ್ಣವಾಗಿ ಕಡಿತ ಆಗುತ್ತೆ. ಯಾಕೆಂದ್ರೆ ತುಂಗಾ ನದಿಯ ಹರಿವು ನೀರಿನ ಹೆಚ್ಚಳ ಆದ್ರೆ ಈ ಒಂದು ತೂಗು ಸೇತುವೆ ಮೇಲೆ ಕೂಡ ಹರಿಯುತ್ತೆ. ಆಗ ಅವರು ಹೊರಬರ್ಲಿಕ್ಕೂ ಕೂಡ ಕಷ್ಟ ಆಗುತ್ತೆ. ಅಂದ್ರೆ ಅವರಿಗೆ ಆ ಹೊಳೆಹದ್ದು ಗ್ರಾಮಕ್ಕೆ ಒಂದು ಜಲ ದಿಗ್ಬಂಧನ ಕೂಡ ಎದುರಾಗುತ್ತೆ. ಹೀಗಾಗಿ ಅವರೊಂದು ಮನವಿಯನ್ನ ಕೂಡ ಮಾಡ್ತಿದ್ದಾರೆ, ಒಂದು ತೂಗು ಸೇತುವೆಯನ್ನ ಬೇರೆ ರೀತಿ ಮಾಡಿ, ಯಾವುದೇ ರೀತಿಯ ತುಂಗಾ ನದಿ ಹರಿವು ಹೆಚ್ಚಾದ್ರೆ ಅಲ್ಲಿ ಮುಳುಗಡೆ ಆಗದ ರೀತಿಯಲ್ಲಿ ಒಂದು ತೂಗು ಸೇತುವೆಯನ್ನು ಮಾಡಿ ಅಂತ ಆಗ್ರಹವನ್ನು ಕೂಡ ಈಗ ಸದ್ಯಕ್ಕೆ ಅಲ್ಲಿನ ಹೊಳೆಹದ್ದು ಗ್ರಾಮಸ್ಥರು ಮಾಡ್ತಾ ಇರುವಂತದ್ದು. Chetan Padmashali, Republic Kannada, Chikkamagaluru.